ಪುಟಾಣಿ ಮಕ್ಕಳಿರುವಂಥ ಕುಟುಂಬಗಳು ಸಹ ಈ ಸುಂದರವಾದ ಬೀಚ್ ಪಾರ್ಕಿಗೆ ಬಂದು ಕಡಲ ತೀರದಲ್ಲಿ ಒಂದಷ್ಟೊತ್ತು ಆಟವಾಡಿ ಹಾಗೆ ಪರಿಸರದ ಮಡಿಲಿನಲ್ಲಿ ಗುಣಮಟ್ಟದ ಸಮಯವನ್ನು ಕಳೆದು ಹೋಗ್ಬೋದು. ಮಕ್ಕಳಿಗೆ ಆಟ ಆಡೋದಕ್ಕೆ ಪ್ಲೇ ಏರಿಯಾ, ಯುವಕರಿಗೆ ಸೆಲ್ಫಿ ಪಾಯಿಂಟ್ಗಳು, ಹಾಗೆ ಆ ಬ್ಯಾಕ್ ವಾಟರ್ನಲ್ಲಿ ಕಯಾಕಿಂಗ್ನಂಥ ಆ್ಯಕ್ಟಿವಿಟಿ ಇರಬಹುದು, ಫುಡ್ ಕೋರ್ಟ್ ಇರಬಹುದು, ಕ್ಲೀನಾಗಿರೋ ಟಾಯ್ಲೆಟ್ಗಳಿರಬಹುದು, ಹಾಗೆ ಸಮುದ್ರದಲ್ಲಿ ಆಟವಾಡಿ ಬಂದಾಗ ಶವರ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರಬಹುದು, ಶುದ್ಧವಾದ ಕುಡಿಯೋ ನೀರಿರಬಹುದು. ಈ ಎಲ್ಲವನ್ನು ಒದಗಿಸಿರುವ ಇಲ್ಲಿನ ಬೀಚ್ ಮ್ಯಾನೇಜ್ಮೆಂಟು ಈ ಜಾಗವನ್ನು ಸ್ವಚ್ಛವಾಗಿ ಸುಂದರವಾಗಿ ಇಟ್ಕೊಳ್ಳೋದಕ್ಕೆ ಅವಿರತವಾದ ಪರಿಶ್ರಮವನ್ನು ಹಾಕುತ್ತೆ. ಹಾಂ, ಇಂಥ ಸುಂದರವಾದ ಪ್ರಕೃತಿ ಧಾಮಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಲ್ಲಿ ನಮ್ಮ ಜವಾಬ್ದಾರಿಯೂ ಇದೆ, ಅದನ್ನು ಮೆರೆಯೋಣ. ಅಲ್ಲಲ್ಲಿ ಕಸ ಹಾಕುವುದನ್ನು ಬಿಡೋಣ. ಅಂದ ಹಾಗೆ ಇದು padubidri blue flag beach ಅಂತ. ನಮ್ಮ ದೇಶದಲ್ಲಿ ಈ ಥರ ಹನ್ನೆರಡು ಬೀಚ್ಗಳಿದ್ದಾವೆ, ಅವುಗಳಲ್ಲಿ ಇದು ಸಹ ಒಂದು. ನಮ್ಮ Karnataka ದಲ್ಲಿ ಇಂಥ ಎರಡು ಬೀಚ್ ಇದ್ದಾವೆ.